ವಕ್ರತುಂಡ ಮಹಾಕಾಯ.
ಹೌದು.
ಸೂರ್ಯಕೋಟಿ ಸಮಪ್ರಭ.
ಹೌದ್ರಿಪ್ಪ.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ,
ಹೌದಾ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಪ್ರಥಮದೊಳಗ ಬಂದು
ಪ್ರಥಮದೊಳಗ ಬಂದು
ಯಾವ ನಮ್ಮ ಆರಾಧ್ಯ ದೇವನಾಗಿರತಕ್ಕಂಥ
ಹೌದು.
ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ಧರಿಗಿಳಿದು ಬಂದಿರತಕ್ಕಂಥ
ಹೌದು ಹೌದು.
ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಹೌದು.
ಮಕಣಾಪುರ ಗ್ರಾಮದಲ್ಲಿ ಇಂಬಗಿ ವಾಸನ ಮಾಡಿರ್ತಕ್ಕಂಥ
ಹೌದ್ರಿಪ್ಪ.
ಗುರು ಸೋಮಲಿಂಗೇಶ್ವರಗ ವಡ್ಡಿ ಒಳಗ ಶಿವಾಸ್ಥಾನದಲ್ಲಿ ಆವಾಣಿಸಿಕೊಂಡು
ಹೌದು ಹೌದು.
ಆತನ ಪರಮ ಶಿಷ್ಯನಾಗಿರತಕ್ಕಂಥ
ಅವ್ರು ಯಾರಿಪ್ಪ?
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಹೋಗಿ
ಹೌದು.
ಕಲ್ಲಿನ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಹಾಕಿ ಹಗ್ಗ ಕೋಲಗಿಲ್ಲದೆ ಅಂತರ್ಲೆ ಕಮಲೆ ಡೇರೆ ಹೊಡೆದ ತಪ್ಪವನ್ನು ಗೈದಿರತಕ್ಕಂಥ
ಹೌದು ಹೌದು.
ಸತ್ಯಕ್ಕೆ ಸಾಯಾಗಿ ಅಸತ್ಯಕ್ಕೆ ಮಾಯಾಗಿ ದುಷ್ಟರಿಗೆ ದೂರಾಗಿ ನಂಬಿದ ಭಕ್ತರ ಮನೆ ಒಳಗ ಬೆಳದಿಂಗಳ ತೋರಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು.
ಗುಡ್ಡದ ಅಮೋಘ ಸಿದ್ಧಮುತ್ತನ ಪದಕ್ಕೆ ಅನಂತ ಕೋಟಿ ಭಕ್ತಿಪೂರ್ವಕ ದಂಡೋತ್ತ ಪ್ರಣಾಮಗಳನ್ನು ಹಾಕುತ್ತಾ
ಹಾಕುತ್ತಾ ಹಾಕುತ್ತಾ
ಅಮೋಘ ಸಿದ್ಧಮುತ್ತನ ಪುಣ್ಯದ ಮಗನಾಗಿರತಕ್ಕಂಥ
ಹೌದ್ರಿಪ್ಪ.
ನಾತೆ ಪಾತೆ ಗ್ರಾಮದ ಜಬಗೊಂಡ ಕನಬೈ ಪುಣ್ಯ ಗರ್ಭದೊಳಗ ಗೊಳಿಗೆ ಗೋವಿಂದಪುರದೊಳಗ ಜನಿಸಿ ಬಂದು ಮುಮ್ಮೆಟ್ಟಿ ಗುಡ್ಡದಲ್ಲಿ ಮುಟ್ಟಾಮೋಘ ಸಿದ್ಧನ ಸೇವೆ ಮಾಡಿ ಗಂಗೆ ನಾಡಿಗೆ ಅರಸನಾಗಿ ಮೆರೆದಿರತಕ್ಕಂಥ
ಹಾ ಹಾ. ಹೌದು ಹೌದು.
ಅರಸ ಮೊದಲಿಂಗನ ಪವಿತ್ರ ಪಾದಕ್ಕೆ ಒಂದು ಸಾರಿ ವಂದಿಸಿ, ಅದರಂತೆ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಿಸಿಕೊಂಡಿರ್ತಕ್ಕಂಥ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಆಗಿರತಕ್ಕಂಥ ಉಮ್ಮದಿ ಗ್ರಾಮದೊಳಗ ಎಂಬಗಿ ವಾಸನ ಮಾಡಿರ್ತಕ್ಕಂಥ ಮಲಕರ ಸಿದ್ಧ ಭಕ್ತನ ಪದಕ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡ ಮುಂದೆ ಎಡಕ ಮಠವನ್ನು ಕಟ್ಟಿ
ಹೌದು. ಹಾ ಹಾ. ಹೌದು ಹೌದು. ಹೌದ್ರಿಪ್ಪ. ಸಲ್ಲಿಸುತ್ತಾ ಹೌದಾ?
ಎಲ್ಲ ಅಮೋಘ ಸಿದ್ಧನ ಮ್ಯಾಳಿಗಳಿಗೆ ಗುರುವಾಗಿ ದಾರಿ ದೀಪನು ದಾರಿವನ್ನು ತೋರಿಸಿರತಕ್ಕಂಥ ಯಾವ ನನ್ನಪ್ಪ ಮನಿಮೆ ಮದೋಡ ಮುತ್ತಿನ ನಮ್ಮ ಮಸ್ತಕ ಮೇಲೆ ಪಾದವನ್ನು ಇಟ್ಟಿಕೊಂಡು ಅದರಂತೆ ಇವತ್ತಿನ ದಿವಸ ಜಾತ್ರೆಗೆ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರತಕ್ಕಂಥ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಗಂಡ ಮೆಟ್ಟ ನಾಡನಿಸಿಕೊಂಡಿರ್ತಕ್ಕಂಥ ಹೊನ್ನ ಬೆವರಿಗೆ ಗ್ರಾಮದೊಳಗ ಎಂಬಗೆ ವಾಸನ ಮಾಡಿರ್ತಕ್ಕಂಥ ಆ ಬಿಳಿಯಾಣಸಿದ್ದ ಮುತ್ತಿನ ಪದಕ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಅದರಂತೆ ಇವತ್ತಿನ ದಿವಸ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ, ಜಟಾ ಮಠದವರಿಗೆ ಕೂಡ ಪರಸ್ಥಳಿಂದ ಡೊಳ್ಳಿನ ಪದಗಳನ್ನು ಕೇಳಕ್ಕೆ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಕಲಾ ಬಂಧುಗಳಿಗೂ ಕೂಡ
ಹೌದು ಹೌದು. ಹೌದು. ಹೌದಾ? ಹೌದು ಹೌದು. ಹೌದು. ಹೌದು ಹೌದು. ಹೌದು. ಹೌದು ಹೌದು. ಸುತ್ತಮುತ್ತಲನ ಎಲ್ಲಾ ದೇವರುಗಳು ಬಂದಾರಪ್ಪ.
ಯಾವ ನಮ್ಮ ಗುಣಿಕಿ ಕಲಾ ಸಂಘ ವತಿಯಿಂದ ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಅದಕ್ಕೆ ರಮೇಶಣ್ಣ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಾವ ನನ್ನಪ್ಪ ಬಿಳಿಯಾಣಿಸಿದ ಮುತ್ತಿನ ಜಾತ್ರಾ ನಿಮಿತ್ತವಾಗಿ 11 ಊರದ ಪಾಲಿಕೆಯನ್ನು ಬರಮಾಡಿಕೊಂಡು ಹೊತ್ತು ಮುಣುಗುತ್ತಕ್ಕ ಆ ಮುತ್ತಿನ ಜಾತ್ರೆ ವಿಜೃಂಭಣೆಯಿಂದ ನಡೆಸಿಕೊಂಡು ರಾತ್ರಿ ಜಾಗರಣತಿನ ತಿಳ್ಕೊಂಡು ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ಹಾಲು ಮತ್ತದ ಮೇಲೆ ಹವ್ಯಾಸ ಇಟ್ಟು ಸುಪ್ರಸಿದ್ಧಾಗಿರತಕ್ಕಂಥ ಎರಡು ವಡ್ಡಿ ಒಳಗ ಶಿವಸ್ಥಾನಗಳು ಬರಮಾಡಿಕೊಂಡಾರ.
ಹೌದು. ಹಾ ಹಾ. ಹೌದು. ಹಾ. ಹೌದು ಹೌದು. ಹೌದು.
ಇವು ಎರಡೂ ಕಲಾ ಸಂಘದ ಯಾವ ತಾಲೂಕದು, ಯಾವ ಜಿಲ್ಲದು, ಯಾವ ಊರ್ದಪ್ಪ ಅಂತ ಕೇಳಿದ್ರ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಬಾಲಕನ ಸಂಘ, ನಮ್ಮ ಅಭಿಷೇಕನ ಸಂಘ.
ಹಾ ಹಾ. ಹೌದು. ಹೌದು.
ಇದರ ಜೊತೆಲಿ ಹಾಡ್ತಿರತಕ್ಕಂಥ ಶ್ರೇಷ್ಠ ಕಲಾವಿದರ ಸಂಘ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಜೊತೆಲಿ ಹಾಡುವಂತ ಕಲಾವಿದರ ಸಂಘ.
ಹಾ ಹಾ. ಹೌದು ಹೌದು. ಹೌದು ಹೌದು.
ಹಿಂಗ ಎರಡು ಕಲಾ ಸಂಘ ಕೊಡಿಸಿರ ನನ್ನ ಆತ್ಮೀಯ ಬಂಧುಗಳೇ, ಎರಡು ಕಲಾ ಸಂಘದ ಒಂದು ವಿನಂತಿ ಏನು ಕೇಳ್ಕೊಳ್ಳೋದು ನಮ್ಮ ಆತ್ಮೀಯ ದೈವಕತ್ತ ಕೇಳಿದ್ರ,
ಹಾ ಹಾ. ಏನ್ ಕೇಳ್ಕೊಳ್ಳೋದ್ರಿಪ್ಪ?
ದಿನನಿತ್ಯ ಎಡೆಬಿಡದೆ ಕಾರ್ಯಕ್ರಮ ನಡೆದಿರೋದ್ರಿಂದ ಇವತ್ತಿನ ದಿವಸ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಾಗಲಿ, ಭಾಷಾಡ್ತಿರ್ತಕ್ಕಂಥ ವಾದ್ಯದಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ಏನೋ ತಪ್ಪು ದೋಷನ ಆತ ನನ್ನ ಆತ್ಮೀಯ ಬಂಧುಗಳೇ, ಆಗಿರ್ತಕ್ಕಂಥ ತಪ್ಪನಂತಕ್ಕಂಥ ಬದಿಗೊತ್ತಿ ಒಪ್ಪನಂತಕ್ಕಂಥ ಮಾತೆತ್ತಿಕೊಂಡು ಸ್ವೀಕರಿಸ್ತಿರತ್ತಲ್ಲ ಆತ್ಮವಿಶ್ವಾಸ ಇಟ್ಟು ಎಲ್ಲರಿಗೂ ತಿರುಗಾಡಿ ಕಾಲು ಹಿಡಿಯಲ ಬಂಧುಗಳೇ, ಇದೇ ನೀವು ಮೈಕಪ್ಪ ಅಂತ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳುತ್ತಾ
ಹೌದು ಹೌದು. ಹೌದಾ? ಹೌದು ಹೌದ್ರಿಪ್ಪ. ಹೌದು.
ಹೌದ್ ಹೌದ್ರಿಪ್ಪ.
ಅದಕ್ಕ ರಮೇಶಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೊಂದು ಮಾತನ್ನು ಹೇಳ್ತಾರ.
ಏನಾಯ್ತ್ರಿಪ್ಪ? ಏನ್ ಹೇಳಿದ್ರಿಪ್ಪ ಮಾತ?
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಹೌದು ಹೌದು
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಕೂಡಿಕೊಂಡಿತ್ತು ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ 12ನೇ ಶತಮಾನದಾಗ ಬಸವಣ್ಣವ್ರು ಹೇಳಿರುವಂತ ಮಾತ.
ಹೌದು ಹೌದು.
12ನೇ ಶತಮಾನದಾಗ ಬಸವಣ್ಣವ್ರು ಯಾಕೆ ಈ ಮಾತು ಹೇಳಬೇಕಾಯ್ತು?
ಯಾಕೆ ಹೇಳಿದ್ರಿಪ್ಪ?
ಏನೇ ಕಾಯಕ ಕೆಲಸಗಳನ್ನು ಮನೆಯೊಳಗ ಮಾಡಿದ್ರು ಸಹಿತ
ಹೌದಾ
ಮನೆ ತಕ್ಕ ಒಬ್ಬ ಜೋಗಿ ಜಂಗಮರು ಬಂದರಪ್ಪ ಅಂತಂದ್ರ ಅವರಿಗೊಂದು ತುತ್ತು ಅನ್ನವನ್ನು ನೀಡಿ ಅವ್ರ ಮನಸ್ಸು ಶಾಂತ ಮಾಡಿ ಕಳಿಸರು ಸದಾ ಕಾಲ ಅನ್ನ ತುಂಬಿ ತುಳುತ್ತದ ಬಸವಣ್ಣವ್ರು ಹೇಳಿರುವಂತ ಮಾತು ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಈ ಮಾತು ಹೇಳೋದೈತಿ.
ಹಾ ಹಾ.
ಅದಕ್ಕೆ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದ್ದೇವೆ ನಾವು ನೀವಪ್ಪ ಅಂತ ಕೇಳಿದ್ರ
ಹೌದು.
83,99,999 ಏಳುಗಳ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೆ ಒಂದು ಬಳಿಕ ಪುಣ್ಯಾತ್ಮರೇ.
ಹಾ ಹಾ.
ಇವತ್ತಿನ ದಿವಸ ಹೊತ್ತು ಹೊರತಗ ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕಂದ್ರೆ ಡೊಳ್ಳಿನ ಪದ ಕೇಳ್ರಿ.
ಹೌದಾ?
ತಿಳಿದ್ರೆ ಕೇಳ್ರಿ, ತಿಳಿಲಿಕ್ಕಂದ್ರೆ ಡೊಳ್ಳಿನ ಪದ ಒಬ್ರು ಕೇಳಬಹುದು ಎದ್ದು ನಿಂತು.
ತಿಳಿಲಿಲ್ಲ ಅಂದ್ರೆ ಯಾಕೆ ಕೇಳ್ಬೇಕ್ರಿಪ್ಪ?
ಸರ್, ತಿಳಿದ್ರೆ ಡೊಳ್ಳಿನ ಪದ ಕೇಳಕ್ಕೆ ಬರ್ತದ ಖರೆ, ತಿಳಿಲಿಕ್ಕಂದ್ರೆ ಡೊಳ್ಳಿನ ಪದ ಯಾಕೆ ಕೇಳೋದು, ಮಕ್ಕೊಂದ್ರ ನಿಗ್ದಾಗ್ತದ ಅಂತೇಳಿ ಅನ್ಬಹುದು.
ಹೌದು ಹೌದು.
ತಿಳಿಲಿಕ್ಕಂದ್ರೆ ಡೊಳ್ಳಿನ ಪದ ಯಾಕೆ ಕೇಳಬೇಕು ಪುಣ್ಯಾತ್ಮರೇ?
ಯಾಕೆ ಕೇಳಬೇಕಾಗ್ಯದ ಇವತ್ತ?
ಈ ಹೊನ್ನ ಬೇವರಿಗೊಳಗ ಆ ಹಿಟ್ಟಿನ ಗಿರ್ಣಿಗಳದಾವ.
ಹಾ ಹಾ.
ಆ ಹಿಟ್ಟಿನ ಗಿರ್ಣಿಗೆ ನೀ ಬೀಸಾಕರಿ ಹೋಗು, ಬೀಸರ ಜೋಡಿ ಬೆನ್ನ ಹತ್ತಿರಿ ಹೋಗು.
ಹೌದು ಹೌದು.
ಆ ಹಿಟ್ಟಿನ ಗಿರ್ಣಿ ಒಳಗ ನೀ ಕಾಲಿಟ್ಟವ್ರ ಆ ಹಿಟ್ಟ ನಿನ್ನ ಮೈ ಮೇಲೆ ಬಿದ್ದು ನಿನ್ನ ಮನೆ ತಕ್ಕ ಹೆಂಗ ಬೆನ್ನ ಹತ್ತಿ ಬರ್ತದ ನೋಡು.
ಹಾ ಹಾ.
ಹಂಗ ಪುಣ್ಯಾತ್ಮರ ಬಿಳಿಯಾಣಿಸಿದ ಮುತ್ತಿನ ಪೌಳಿ ಒಳಗ ಕೂತಿರಿ ಅಂದ್ರ ಬಂಧುಗಳೇ, ಎದ್ದು ಹೋಗುವಂತ ಸಮಯದೊಳಗ ಆ ಬಿಳಿಯಾಣಿಸಿದ ಮುತ್ತೆ ನಿಮ್ಮ ಮನೆ ತಕ್ಕ ಬಂದು ನಿಮ್ಮ ಬಂದ ಕಂಟಕ ಬೈದ ಮಾಡ್ತಾ ಸಭೆ ಎತ್ತ ಎತ್ತಿಳುವಂತ ಮಾತೈತೆ.
ಹೌದು ಹೌದು ಹೌದು.
ಅದಕ್ಕೆ ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕಂದ್ರ ಕೇಳತ್ತ ಹೇಳಿನ.
ಹೌದು.
ಅದಕ್ಕಿರ್ಲಿ ಬಂಧುಗಳೇ, ಆ ಬಾಳೆನ ಮಾತಾಡ್ತಕ್ಕಂಥ ಅವಶ್ಯಕತೆಯಲ್ಲಿ ಹಿರಿಯರಿಗೆ ಎಲ್ಲರಿಗೆ ಕೋನ.
ಹಾ ಹಾ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಚ್ಚಿಗೆ ಮಾತಾಡೋರ್ ಕೈಗೆ ಮೈಕ್ ಕೊಡಬೇಡ್ರಿ, ಎಮ್ಮಿ ಒಯ್ದು ನೀರಾಗ ಬಿಡಬೇಡ್ರಿ, ಹೆಣ್ಮಕ್ಳಿಗೆ ಒಯ್ದು ಅರಿವಿ ಅಂಗಡಿಯಾಗ ಬಿಡಬೇಡ್ರಿ ಅಂತ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ? ಹೌದು ಹೌದು.
ಹಂಗ ಹೆಚ್ಚಿಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ತಿಳ್ಕೊಂಡು ಈಗಾಗಲೇ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ಹೆಚ್ಚಿಗೆ ಮಾತಾಡಲಾರ್ದ ಇವತ್ತಿನ ದಿವಸ ಅದು ಇದು ಏನು ವಾದ
ಹಾ ಹಾ.
ಹಾ, ಇಲ್ಲಿ ದೊಡ್ಡ ದೊಡ್ಡ ಎಲ್ಲ ಹರ್ಕೊಂಡು ಕುಡಿದ ಕಲಾವಿದರು ಅದಾರ.
ಯಾಕಪ್ಪ ಅಂತ ಕೇಳಿದ್ರೆ ಹೊನ್ನ ಬೆವ್ರಿಗಪ್ಪ ಅಂತಂದ್ರೆ ಹೂ ಮಾರುವಂತ ಜಾಗನಾಗ ಏನಾರು ಹುಲ್ಲು ಮಾರಿ ಹೋಗ್ತೀರಂದ್ರೆ ಕೇಳಂಗಿಲ್ಲ.
ಹೌದು ಹೌದು.
ಹೂ ಮಾರುವ ಜಾಗನಾಗ ಹೂವನ್ನೇ ಮಾರಿ ಹೋಗ್ರಂತಕ್ಕಂಥ ಮಾತು ಹೇಳ್ಯಾರ ಪುಣ್ಯಾತ್ಮರು.
ಹಾ ಹಾ.
ಅದಕ್ಕೆ ಎರಡೂ ಮೇಳಗಳು ನಡ್ಕೋತ ಹೋಗ್ತೇವಂತಕ್ಕಂಥ ಮಾತನ್ನ ಹೇಳಿ ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆನಿಲ್ಲ.
ಹೌದು ಹೌದು.
ಕಮಿಟಿ ನಿರ್ಣಯ ಏನಂತ ಹೇಳ್ಯಾರ?
ಏನ್ ಹೇಳ್ಯಾರಪ್ಪ?
ಒಳ್ಳೆ ರೀತಿಯಿಂದ ಇವತ್ತಿನ ದಿವಸ ಸಿದ್ಧಾಟಿಗೆ ಒಳಗೆ ಒಂದು ಪ್ರಶ್ನೆ ಮಾಡ್ರಿ.
ಹಾ ಹಾ.
ಬರ್ತಿತ್ತಂದ್ರ ಬರ್ತದ ಅಂತ ಹೇಳೋದು, ಬರ್ಲಿಕ್ಕಪ್ಪ ಅಂತಂದ್ರ ಬರ್ಲತ್ತ ಹೇಳುವಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಅದಕ್ಕಿರ್ಲಿ ಬಂದ ವೇಳೆ ನಮ್ಮ ಜೊತೆಲಿ ಹಾಡುವಂತ ಕಲಾವಿದರಿಗೆ ಆ ಸತ್ಯ ಸಿದ್ಧರೊಳಗೆ ಸಿದ್ಧಟಿಗೆ ಮಾಡಿರ್ತಕ್ಕಂಥ ಪವಾಡ ಏನು ಕೇಳೋದಪ್ಪ ಅಂತಂದ್ರೆ ಏನ್ ಹೇಳಬೇಕು ಏನ್ ಕೇಳ್ಬೇಕಂತಕ್ಕಂಥ ಇಲ್ಲಿ ವಾದ ಈಗ.
ಹಾ ಹಾ. ಹಾ ಹಾ.
ಹೌದಿಲ್ಲ?
ಹೌದಾ?
ಆ ಸಿದ್ಧಟಿಗೆ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳತ್ತ ಹೇಳ್ಯಾರ.
ಹಾ ಹಾ.
ಆ ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಿದರ ಒಂದು ಸಿದ್ಧಟಿಯೊಳಗೆ ಏನ ಪ್ರಶ್ನೆ ಕೇಳದಪ್ಪ ಅಂತ ಕೇಳಿದ್ರೆ ಸಿದ್ಧಾಂತ ಆಗಿರ್ಬೋದು ಅದು.
ಹಾ ಹಾ.
ಏನು ಕೇಳಿದ ರಮೇಶ್ ಅಣ್ಣ?
ಏನ್ ಕೇಳ್ತೀರಿಪ್ಪ?
ಈಗಾಗಲೇ ನಮ್ಮ ಇಲ್ಲಿ ಹುಲಿಜಂತಿ ಒಳಗೆ ಜಾತ್ರೆ ಆಗ್ಯಾದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹುಲಿಜಂತಿ ಒಳಗೆ ಮಾಳಿಂಗರ ಮುತ್ತನ ಜಾತ್ರೆ ಆಗ್ಯದ. ಜಾತ್ರೆ ಆಗ್ಯದಪ್ಪ ಅಂತಂದ್ರ ಆ ಜಾತ್ರೆಗೆ ಜತ್ತಿ ಸರ್ಕಾರದ ಬಾನ ಬಂದ.
ಹಾ ಹಾ.
ಲಕ್ಷ್ಯ ಕೊಟ್ಟ ಕೇಳ್ರಿ ಮಾತು ಹೆಂಗದ.
ಹೌದಾ?
ಜತ್ತಿ ಸರ್ಕಾರ ಬಾನ ಬಂದ ಬಳಕೆ ಹುಲಿಜಂತಿಯರು ಬಾನ ಏರ್ತೈತಿ.
ಹಾ ಹಾ.
ಮೊದಲಿಗೆ ಯಾರ ಬಾನ ಬಂದ ಬಳಕ?
ಯಾರ್ದ್ರಿಪ್ಪ?
ಜತ್ತಿ ಸರ್ಕಾರದ ಬಾನ ಬಂದ ಬಳಕೆ ಹುಲಿಜಂತಿಯರು ಬಾನ ಹಿಡಿತಾರ ಅಂತ ಹೇಳ್ತಾರ.
ಹಾ ಹಾ.
ಹೌದಿಲ್ಲ? ಎಲ್ಲರಿಗೆ ಖೂನ್ ಇದ್ದಿರ್ತಕ್ಕಂಥ ಮಾತಾದ.
ಹೌದು.
ಹೆಂಗ ಜತ್ತಿ ಸರ್ಕಾರ ಬಾನ ಬಂದ ಬಳಿಕ ಹುಲಿಜಂತಿಯರು ಬಾನ ಹಿಡಿತಾರ ನೋಡು.
ಹಾ ಹಾ.
ಅದರಂತೆ ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಒಳಗ
ಹೌದು ಹೌದು.
ನಿಂಬಾಳ ಗ್ರಾಮದೊಳಗ ನಡುವಿನ ಶ್ರಾವಣ ಮಾಳಿಂಗರ ಮುತ್ತನ ಜಾತ್ರೆಗೆ ಇನ್ನೊಂದು ಊರನ್ನು ಬಾನ ಬಂದ ಬಳಕೆ ನಿಂಬಾಳದವರು ಬಾನ ಒಯ್ದು ಹಿಡಿತಾರ.
ಹಾ ಹಾ. ಹೌದು ಹೌದು.
ಅವ್ರು ಬರತಕ್ಕ ಬಾನ ಬರಂಗಿಲ್ಲ.
ಹಾ ಹಾ.
ಯಾವಾಗ ನಿಂಬಾಳ ಗ್ರಾಮದವರು ಬಾನ ಹಿಡಿತಾರಪ್ಪ ಅಂತ ಕೇಳಿದ್ರೆ ಇನ್ನೊಂದು ಊರನ್ನ ಬಾನ ಬಂದ ಬಳಕೆ ನಿಂಬಾಳದವರು ಬಾನ ಏರ್ತೈತಿ.
ಹಾ ಹಾ.
ಅದು ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರ, ಯಾವ ಊರು ಮನೆತನದ ಬಾನ್ ನಿಂಬಾಳ ಮಾಳಿಂಗರ ಮುತ್ಯಾಗ ಬಾನ ಹಿಡಿದ ಬಳಕೆ ನಿಂಬಳದವ್ರ ಬಾನ ಏರ್ತಂತಕ್ಕಂಥ ಮಾತ.
ಹಾ ಹಾ. ಹೌದು.
ಇದು ಸಿದ್ಧಟಿ ಒಳಗ ಸಿದ್ಧಾಂತ ಆಗಿರ್ತಕ್ಕಂಥ ಮಾತಲ್ಲ.
ಹಾ ಹಾ.
ಮುಂದಿನ ಸಂದಿನೊಳಗ ನಮಗೇನು ಸಿದ್ಧಟಿ ಒಳಗೆ ಕೇಳ್ತಾರ ಕೇಳಿ.
ಹೌದಾ?
ಎಲ್ಲರೂ ಗುರು ಹಿರಿಯರ ಆಶೀರ್ವಾದಪ್ಪ ಅಂತಂದ್ರೆ ಇವತ್ತಿನ ದಿವಸ ನಮಗೆ ಬಹಳ ಸಂತೋಷ ಆಗುವಂತ ಮಾತೈತಿ.
ಹಾ ಹಾ.
ಎಲ್ಲಿ ಅಮಾಸಿ ಹುಣಿವಿ ಹಿಂಗ 11 ಊರಿಗೆ ಹೋಗಿ ಬಾಣ ಹಿಡಿಯೋದಾಗಲ್ಲ, 11 ಊರಿಗೆ ಹೋಗಿ ಕಾಯಿ ಹೊಡೆಯೋದಾಗಲ್ಲ. ಇವತ್ತಿನ ದಿವಸ 11 ಊರು ನಮ್ಮ ಅಪ್ಪ ಭಗವಂತನ ಆಶೀರ್ವಾದ ಎಲ್ಲಿ ಸಿಕ್ಕದಂತ ಕೇಳಿದ್ರ ನಮ್ಮ ಹೊನ್ನ ಬೇವರಿಯೊಳಗೆ ಸಿಕ್ಕದಂತ ಸಭೆಗೆ ಕೈ ಎತ್ತಿ ಹೇಳುವಂತ ಮಾತಿದೆ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕೆ ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ.
ಹಾ ಹಾ.
ಒಂದ್ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲವನ್ನು ಹಾಡಿ ನಮ್ಮ ಒಳ್ಳೆ ಅನುಭವ ಕಲಿಯುದ್ರು ಪಾಳೆ ಕೊಡ್ರಿ.
ಕೊಟ್ಟು ಬಿಡ್ರಿಪ್ಪ.